September ಹದಿನಾಲ್ಕರಂದು ಪ್ರಗತಿಪರ ಸಂಘಟನೆಗಳು ರಾಷ್ಟ್ರೀಯ ಮಟ್ಟದ ಒಕ್ಕೂಟ ಉಳಿಸಿ ಆಂದೋಲನದಿಂದ ಬೆಂಗಳೂರಿನ ಫ್ರೀಡಂ ಪಾಕ್೯ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಕೆಪಿಸಿಸಿ ಸದಸ್ಯ ಅರವಿಂದ್ ದಳವಾಯಿ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಭಾರತ ರಾಜ್ಯಗಳ ಒಕ್ಕೂಟ ಇದನ್ನು ಉಳಿಸಿಕೊಳ್ಳುವ ಅಗತ್ಯ ಎಲ್ಲರ ಮೇಲಿದೆ. ಕಳೆದ ಕೆಲ ವರ್ಷಗಳಿಂದ ಒಕ್ಕೂಟದ ಆಂದೋಲನದ ಮೇಲೆ ಮೋದಿ ಸರ್ಕಾರದ ಬಹಳ ವ್ಯವಸ್ಥಿತವಾಗಿ ಆರ್ಥಿಕ, ಸಾಂಸ್ಕೃತಿಕ ವ್ಯವಸ್ಥೆಯ ಮೇಲೆ ದಾಳಿಯಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಒಕ್ಕೂಟ ಉಳಿಸಿ ಆಂದೋಲನ, ಸೇವ್ ಫೆಡರಲಿಸಮ್ ಮೂವ್ಮೆಂಟ್, ಇದು ಒಂದು ರಾಷ್ಟ್ರೀಯ ಆಂದೋಲನ. ದೇಶಾದ್ಯಂತ ಬೇರೆ ಬೇರೆ ನಾಗರಿಕ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಮತ್ತು ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ಮುಂದುವರಿ ವರೆದುಕೊಂಡು ಹೋಗಬೇಕು ಅನ್ನೋ ಎಲ್ಲ ಅಭಿಮಾನಿಗಳು ಸೇರಿಕೊಂಡು ರಾಷ್ ರಾಷ್ಟ್ರೀಯ ಮಟ್ಟದಲ್ಲಿ ಕಟ್ಟಿದಂಥ ಒಂದು ಆಂದೋಲನ ಒಕ್ಕೂಟ ಉಳಿಸಿ ಆಂದೋಲನ ಆಂದೋಲನ. ಕರ್ನಾಟಕ ಚಾಪ್ಟರ್, ಈ ಒಕ್ಕೂಟ ಉಳಿಸಿ ಆಂದೋಲನದ ಕರ್ನಾಟಕ ಚಾಪ್ಟರ್ ಪರವಾಗಿ ನಾನು ಸಂಚಾಲಕನಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೆ ಶ್ರೀಯುತ ಸಲೀಂ ಖತೀಬ್ ಅವರು, ಶ್ರೀಯುತ ಬಾಬುಲಾಲ್ ಅವರು, ಶ್ರೀಯುತ ಅನಿಲ್ ದಳವಾಯಿ ಅವರು, ಶ್ರೀಯುತ ಆರ್ ಬಿ ಪಾಟೀಲ್ ವಕೀಲರು, ಶ್ರೀಯುತ ರಾಜೇಶ್ ಚಿಕ್ಕಬಳ್ಳಾಪುರ ಅವರು.
ಈ ಸಂದರ್ಭದಲ್ಲಿ ನ್ಯಾಯವಾದಿ ಆರ್ ಬಿ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.